ವಿಜಯಪುರ ಜಿಲ್ಲೆ ತಾಳಿಕೋಟಿ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನ ಅದ್ದೂರಿಯಾಗಿ ಆಚರಣೆ ಮಾಡಿದರು. ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಶರಣಪ್ಪ ಮೋಪಗಾರ್ ಹಾಗೂ ಜಗದೇವಿ ಗಣಾಚಾರಿ, ನಿರ್ಮಲಾ ಹಿರೇಮಠ್ ಹಾಗೂ ಇನ್ನಿತರ ಪದಾಧಿಕಾರಿಗಳು ಸೇರಿ ಧ್ವಜಾರೋಹಣವನ್ನ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಗುಮಶೆಟ್ಟಿ ಶಿಕ್ಷಕರು ಕನಕರಾಜ್ ವಡ್ಡರ್ ಹಾಗೂ ಮಾಜಿ ತಾಲೂಕು ಪಂಚಾಯಿತಿಯ ಸದಸ್ಯರಾದಂತಹ ಲಕ್ಕಪ್ಪ ಬಡಗೇರವರು ಮಾತನಾಡಿ, ನಾವು ಕನ್ನಡಿಗರು, ಕನ್ನಡ ನೆಲ ಜಲವನ್ನ ಉಳಿಸುವುದು ನಮ್ಮ ಹಕ್ಕು, ನಾವು ಕನ್ನಡವನ್ನೇ ಮಾತನಾಡಬೇಕು, ಕೇವಲ ನವೆಂಬರ್ ಒಂದು ಕನ್ನಡಿಗರ ಆಗಬಾರದು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಶರಣಬಸಯ್ಯ ಗದ್ಗಿಮಠ್, ಬಸವರಾಜ್ ಚಿಕ್ಮಠ್, ಪ್ರವೀಣ್ ಜಗಶೆಟ್ಟಿ, ಹನುಮಂತ್ ವಡ್ಡರ್, ರಮೇಶ್ ಶಿವಪುತ್ರ ಬಡ್ಗೇರ್, ಸಿದ್ದು ಪೂಜಾರಿ, ಮಲ್ಲು ಬಿರಾದಾರ್, ಸುನಿಲ್ ಕಡ್ಕೋಳ್, ಇಸ್ಮಾಯಿಲ್ ಹಿರಾಪುರ್, ಮಹದೇವ್ ಲಿಂಗದಳ್ಳಿ, ಆನಂದ್ ಅಡ್ಕಿ, ಡಾಕ್ಟರ್ ಈರಣ್ಣ, ಮಲ್ಲು ತಳವಾರ್, ಇನ್ನೂ ಹಲವಾರು ಊರಿನ ಹಿರಿಯರು, ನಾಗರಿಕರು, ಯುವಕರು ಸೇರಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನ ಅದ್ದೂರಿಯಾಗಿ ಆಚರಣೆ ಮಾಡಿದರು.
ಕನ್ನಡಾಂಬೆಗೆ ಒಂದೇ ಒಂದೇ. ಒಂದು ಧ್ವಜಾರೋಹಣವನ್ನ ಎಲ್ಲ ಹಿರಿಯರು, ಪೂಜ್ಯರು, ಯುವಕರು ಸೇರಿ ತಾವೇನು ಧ್ವಜಾರೋಹಣ ಮಾಡೋದಕ್ಕೆ ತಮ್ಮೆಲ್ಲರ ಹೊರಗೆ ತಮಗೂ ನಾನು ತುಂಬಾ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಈಗ ಈ
ವೇದಿಕೆ ಬಹಳ ಅದ್ಭುತವಾಗಿ ಕೆಲಸವನ್ನ ಮಾಡಿದೆ. ಆ ಎಲ್ಲ ಪದಾಧಿಕಾರಿಗಳಿಗೆ ಮನಪೂರ್ವಕವಾಗಿ ಶ್ರದ್ಧೆಯಿಂದ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಪ್ರಥಮದಲ್ಲಿ. ಅದೇ ರೀತಿಯಾಗಿ ಅವತ್ತು ಮನಸ್ಸಿನಿಂದ ಎಲ್ಲ ಕನ್ನಡ ಮನಸ್ಸುಗಳನ್ನು ಒಟ್ಟುಗೂಡಿಸ್ತಕ್ಕಂಥ ಕೆಲಸ ಮಾಡಿದರು ಹತ್ತೊಂಬತ್ತು ನೂರ ಐದರಲ್ಲಿ. ಮುಂದೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಗ್ತದೆ. ಸ್ವಾತಂತ್ರ್ಯ ಸಿಕ್ಕ ನಂತರ ನಮ್ಮ ಬಗ್ಗೆ ಅದ್ರ ಬಗ್ಗೆ ಯಾವ ನಮ್ಮ ಹಿರಿಯರಿಗೂ ವಿಚಾರಗಳಿರಲಿಲ್ಲ. ಏಕೋಭಾವನೆಯಿಂದ ನಾವು ಮಹಾರಾಷ್ಟ್ರ ಸರ್ಕಾರದ ಕೆಳಗೆ ನಾವು ಇದ್ದುಕೊಂಡು ಬಂದುಬಿಟ್ಟಿವಿ. ಹಾಗೆ ನಮ್ಮ ರಾಜ್ಯ ಐದು ವಿವಿಧ ಕಡೆಗಳಲ್ಲಿ ಹರಿದು ಹಂಚೋಗಿತ್ತು. ಆಂಧ್ರ, ಮಹಾರಾಷ್ಟ್ರ, ಕೊಡಗು, ಆ ಕಡೆ ಕೊಡಗು, ಈ ಕಡೆ ಏನಪ್ಪಾ ಅಂತಂದ್ರ ಗುಜರಾತ್, ಕೆಲವು ಭಾಗಗಳಲ್ಲಿ ನಮ್ಮ ಐದು ಕಡೆ ನಮ್ಮ ರಾಜ್ಯ ಎಲ್ಲ ಹಂಚಿ ಹೋಗಿತ್ತು. ಎಲ್ಲರನ್ನ ಕರ್ಕೊಂಡ್ಬಂದು ಒಂದೇ ವೇದಿಕೆಯಲ್ಲಿ ನಿಲ್ಲಿಸಲಿಕ್ಕೆ ಕಾರಣರಾಗಿರ್ತಕ್ಕಂಥವ್ರು ನಿನ್ನೆ ತಾನೇ ನಾವು ಜ ಅವರನ್ನು ನಾವು ಜನ್ಮದಿನವನ್ನು ಆಚರಣೆ ಮಾಡಿದ್ದೀವಿ. ಸರ್ದಾರ್ ವಲ್ಲಭಾಯ್ ಪಟೇಲ್ರ ಆ ಕೆಲಸಕ್ಕೆ ಕಾರಣರಾದರು. ಮುಂದೆ.
ಇದರ ಹಿನ್ನೆಲೆ ಏನು ಅಂತ ಸ್ವಲ್ಪ ನಾವು ಮೆಲುಕು ಹಾಕಿದ್ರೆ, ಸುಮಾರು ಹತ್ತೊಂಬತ್ತು ನೂರ ಐದರೊಳಗೆ ಈ ಪ್ರಾಂತ್ಯವಾರು ಭಾಷೆವಾರು ಆಗ್ಬೇಕಂತಕ್ಕಂಥ ಮೊಟ್ಟ ಮೊದಲಿಗೆ ಇದನ್ನು ಪ್ರಸ್ತಾವನೆ ಮಾಡಿರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ಆಲೂರು ವೆಂಕಟರಾವ್ರವರು. ಹತ್ತೊಂಬತ್ತು ನೂರ ಐದರೊಳಗೆ ಇದಕ್ಕೊಂದು ಸಮಿತಿನ ಏನಪ್ಪಾ ಅಂತ ರಚನೆ ಮಾಡ್ಲಿಕ್ಕೆ ಏನೈತಿ ಸಾಕಷ್ಟು ಶ್ರಮ ವಹಿಸ್ತಾರ. ಮುಂದ ಹತ್ತೊಂಬತ್ ನೂರ ನಲವತ್ತೇಳರೊಳಗೆ ಏನೈತಿ ಭಾರತಕ್ಕೆ ಸ್ವತಂತ್ರ ಸಿಕ್ಕಂತ ಸಂದರ್ಭದೊಳಗ ಅಲ್ಲೆಲ್ಲೆಲ್ಲೆಲ್ಲಪ್ಪ ಅಂತಂದ್ರ ಪ್ರಾಂತ್ಯವಾರು ಯಾವ ಪ್ರಾಂತ್ಯಗಳಲ್ಲಿ ಭಾಷೆಯನ್ನು ಮಾತಾಡ್ತಾರ ಅದಕ್ಕೆ ಸಪರೇಟ್ ಆಗಿ ಏನಪ್ಪಾ ಅಂತಾರ ರಾಜ್ಯದ ಸ್ಥಾನಮಾನ ಕೊಡ್ಬೇಕಂತಕ್ಕಂಥ ಒಂದು ಬೇಡಿಕೆ ಆಗ್ತೈತಿ. ಹತ್ತೊಂಬತ್ ನೂರ ಐವತ್ತರೊಳಗ ಗಣರಾಜ್ಯೋತ್ಸವ ಆಗ್ತೈತಿ. ಗಣರಾಜ್ಯೋತ್ಸವ ಆದ ನಂತರ ಇದಕ್ಕೊಂದು ಸಮಿತಿ ರಚನೆ ಮಾಡಬೇಕು. ಏನಂತಂದ್ರೆ ನಿನ್ನೆ ತಾನೇ ಏನಪ್ಪಾ ಅಂತ ರಾಷ್ಟ್ರೀಯ ಏಕತಾ ದಿನಾಚರಣೆ ಏನಪ್ಪಾ ಅಂತಾರೆ ಆಚರಣೆ ಮಾಡಿ.
ಮೂರನೇ ಶಾಸ್ತ್ರೀಯ ಸ್ಥಾನಮಾನ ಯಾವುದಾದ್ರೂ ಇದ್ರೆ ಅದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸಲ್ತಾ ಇದೆ. ಕರ್ನಾಟಕ ರಾಜ್ಯ ಇವತ್ತಿನ ದಿನ ಮೈಸೂರು ಪ್ರಾಂತ್ಯವನ್ನ ಮೈಸೂರಾಗಿ ವಿಂಗಡಣೆಯಾದಾಗ ಆಲೂರು ವೆಂಕಟರಾಯರ ನೇತೃತ್ವದಲ್ಲಿ ಅನೇಕ ಹೋರಾಟಗಳ ಮೂಲಕ ಕನ್ನಡ ಮಾತನಾಡುವ ರಾಜ್ಯದ ಎಲ್ಲ ಜನರು ಒಂದುಗೂಡಿ ಇವತ್ತಿನ ದಿವಸ ಮುಂಬೈ ಪ್ರಾಂತ್ಯ ಆಗಿರ್ಬೋದು, ಮೈಸೂರು ಪ್ರಾಂತ್ಯ ಆಗಿರ್ಬೋದು, ಹೈದರಾಬಾದ್ ಕರ್ನಾಟಕ ಪ್ರಾಂತ್ಯ ಆಗಿರ್ಬೋದು, ಮಂಗಳೂರು ಪ್ರಾಂತ್ಯ ಆಗಿರ್ಬೋದು, ನಾಲ್ಕು ಪ್ರಾಂತ್ಯಗಳಲ್ಲಿ ಒಡೆದು ಹೋಗಿರ್ತಕ್ಕಂಥ ಕರ್ನಾಟಕ ರಾಜ್ಯವನ್ನ ಒಂದೇ ವೇದಿಕೆಯ ಮೂಲಕ ಹತ್ತೊಂಬತ್ತು ನೂರ ಎಪ್ಪತ್ಮೂರು ನವೆಂಬರ್ ಒಂದು ದಿನದಂದು ಇವತ್ತಿನ ದಿನ ಮೈಸೂರು ರಾಜ್ಯವನ್ನ ಕಡಿಮೆಗೊಳಿಸಿ ಆಗಿನ ಕಾಲದ ಡಿ ದೇವರಾಜ ಹಿಂದುಳಿದ ವರ್ಗದ ಮಹಾನ್ ನಾಯಕ, ಈ ರಾಜ್ಯ ಕಂಡಿರ್ತಕ್ಕಂಥ ಅಪರೂಪದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ದೇವರಾಜ ಅರಸವರ ನೇತೃತ್ವದಲ್ಲಿ ಕನ್ನಡಾಂಬೆಯ ಹತ್ತೊಂಬತ್ ನೂರ ಎಪ್ಪತ್ಮೂರು ನವೆಂಬರ್ ಒಂದರಂದು ಈ ದೇಶಕ್ಕೆ ಮೈಸೂರು ನಾಮಕರಣವನ್ನ ತೆಗೆದು ಕರ್ನಾಟಕ ರಾಜ್ಯ ಅಂತಕ್ಕಂಥ ನಾಮಕರಣ ಮಾಡಿ ಇವತ್ತಿನ ದಿನ ಪಾರ್ಲೆ ಇದೇನು ವಿಧಾನಸಭೆಯಲ್ಲಿ ಅಂಗೀಕಾರ ಆಗಿ ಇವತ್ತಿಗೆ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ವರ್ಷ ಪೂರೈಸಿ ಎಪ್ಪತ್ ಎಪ್ಪತ್ತನೇ ವರ್ಷವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಹೀಗಾಗಿ ಈ ಆಚರಣೆ ಬರೇ ಕೇವಲ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಈ ಜಗತ್ತಿನ ತುಂಬೆಲ್ಲ ಕನ್ನಡದ ಮನಸ್ಸುಗಳು ಎಲ್ಲ ದೇಶ ವಿದೇಶ ಅಷ್ಟೇ ಅಲ್ಲದೆ ಈ ಜಗತ್ತಿನ ತುಂಬ ಇವತ್ತಿನ ದಿನ ಕೇಸರಿ ಮತ್ತು ಈ ಹಳದಿ ಇವತ್ತಿನ ದಿನ ಈ ಕನ್ನಡಾಂಬೆಯ ಧ್ವಜ ಈ ದೇ ಜಗತ್ತಿನ ತುಂಬೆಲ್ಲ ರಾರಾಜಿಸ್ತದೆ ಅಂತಕ್ಕಂಥದ್ದು ಇವತ್ತಿನ ದಿನ ನಾವು ಕನ್ನಡಿಗರಾಗಿ ಹೆಮ್ಮೆ ಪಡ್ಬೇಕಾಗಿರ್ತಕ್ಕಂಥ ವಿಚಾರ. ಇವತ್ತಿನ ದಿನ ಈ ದೇಶದ ಸಂಕೇತ, ಈ ರಾಜ್ಯದ ಸಂಕೇತವಾಗಿರ್ತಕ್ಕಂಥ ತಾಯಿ ಭುವನೇಶ್ವರಿಯು ಕನ್ನಡ ಕನ್ನಡ ಧ್ವಜ ಏನಪ್ಪಾ ಅಂದ್ರ ಕೇಸರಿ ಏನು ಹಳದಿ ಮತ್ತು ಕೆಂಪು. ಹಳದಿ ಇವತ್ತಿನ ದಿನ ಸೌಹಾರ್ದತೆಯ ಸಂಕೇತ, ಕೆಂಪು ಕ್ರಾಂತಿಯ ಸಂಕೇತ, ಹಳದಿ ಅರಿಶಿಣದ ಸಂಕೇತ, ಕೆಂಪು ಕುಂಕುಮದ ಸಂಕೇತ. ತಾಯಿ ಭುವನೇಶ್ವರಿ ದೇವಿಗೆ ಕೆಂಪು ಮತ್ತು ಹಳದಿ ಕುಂಕುಮ ಮತ್ತು ಅರಿಶಿಣದ ಸಂಕೇತ. ನಾವು ಸ್ನೇಹ ಕೆಂಪು ಏನ್ ಹೇಳ್ತದಪ್ಪ ಅಂದ್ರೆ ಕೆಂಪು ನಾವು ಕ್ರಾಂತಿಗೆ ಸಿದ್ಧ, ನಾವು ಹಳದಿ ಸ್ನೇಹಕ್ಕೆ ಬದ್ಧ, ನಾವು ಸ್ನೇಹಕ್ಕೆ ಸಿದ್ಧ, ಕನ್ನಡದವರು ಕ್ರಾಂತಿಗೆ ಬದ್ಧ ಅಂತಕ್ಕಂಥ ಸಂದೇಶವನ್ನ ಇವತ್ತಿನ ದಿನ ಮಾನ್ಯ ಹುಯಿಲಗೋಳ ನಾರಾಯಣರಾಯರ ಅನೇಕ ಮಹಾನ್ ನಾಯಕರುಗಳ ತ್ಯಾಗ ಪ್ರಾಣವನ್ನು ಲೆಕ್ಕಿಸದೆ ಇವತ್ತಿನ ದಿನ ಈ ಕರ್ನಾಟಕ ಏನ ಕನ್ನಡ ರಾಜ್ಯೋತ್ಸವ ಈ ಜಗತ್ತಿನ ತುಂಬೆಲ್ಲ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಹೀಗಾಗಿ ಕನ್ನಡಾಂಬೆಯ ತೇರನ್ನು ನಾವು ನೀವು ಎಲ್ಲರೂ ಕೂಡಿ ಬಾಗಿಲ ಎತ್ತರಕ್ಕೆ ಹಾರಿಸೋಣ, ಜಗ್ಗೋಣ. ನಾವು ನೀವೆಲ್ಲರೂ ಕೂಡಿ ಏನೇ ಇರಬಹುದು ಭಿನ್ನಾಭಿಪ್ರಾಯಗಳು, ದೇಶಕ್ಕಾಗಿ ನೆಲ ಜಲ ಏನು ಭಾಷೆಕ್ಕಾಗಿ ಬಂದ್ರೆ ನಾವೆಲ್ಲರೂ ಕೂಡ ಪ್ರಾಣವನ್ನು ಕೊಟ್ಟಾದ್ರೂ ನಮ್ಮ ತಾಯಿ ಭುವನೇಶ್ವರಿಯನ್ನ ಕನ್ನಡಾಂಬೆಯ ತೇರನ್ನು ನಾವು ಜಗ್ಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನನ್ನು ಕರೆಸಿ ಮಾತನಾಡಲು.
ಹದಿನೈದಕ್ಕ ದೇಶ ನಾವು ಸ್ವತಂತ್ರ ಮಾಡ್ಕೊಂಡ್ವಿ. ಒಂದು ಸಾವಿರ ಒಂಬೈನೂರ ಐವತ್ತಕ್ಕ ಸಂವಿಧಾನ ಅಂಗೀಕಾರ ಮಾಡ್ಕೊಂಡ್ವಿ. ಮುಂದೆ ನಾವು ಆಡಳಿತದ ಒಳಿತಿಗಾಗಿ ಈಗ ದೇಶದಲ್ಲಿ ಕುಂತು ಮಾಡೋದಾಗಲಾರದ ಮಟ್ಟಿಗೆ ನಮ್ಮ ಆಡಳಿತದ ಒಳಿತಿಗಾಗಿ ನಮ್ಮ ಹಿರಿಯರು ಗಣ್ಯರು ಅವರು ಕೂಡಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಡ್ಕೊಂಡು ಅದಕ್ಕೆ ಸಾಕಷ್ಟು ಜನ ಕೂಡಿಕೊಂಡು ಕರ್ನಾಟಕ ರಾಜ್ಯದಲ್ಲಿ ಈಗ ನಾವು ಕರ್ನಾಟಕ ಅನ್ನೋ ಪದ ಮೊದಲು ಇದ್ದಿದ್ದಿಲ್ಲ, ಇದು ಆಡ ಮೊದಲೇ ಪ್ರಾಂತೀಯ ಹಂತಗಳಲ್ಲಿ ಆಳ್ವಿಕೆ ನಡೀತಿತ್ತು. ಎಲ್ಲರೂ ಕೂಡಿ ತಜ್ಞರು ಕೂಡಿ ಮಾಡಿ ಕೇಳಿ ಏಕೀಕರಣ ಮಾಡಿ ಎಲ್ಲರೂ ಕೂಡಿ ಮಾಡಿದಾಗ ಅವಾಗ ಮೈಸೂರು ಕರ್ನಾಟಕ ಮೈಸೂರು ಅನ್ನೋದು ತೆಗೆದು ಕರ್ನಾಟಕ ಅಂತ ಮಾಡಿ.